ಕೊಟ್ಟಿದ್ದೀರಿ. ಮುಂದಿನ ತಿಂಗಳು ಏನು ಜನಗಣತಿ ಬರ್ತದೆ, ಅದೇ ಪ್ರೋತ್ಸಾಹವನ್ನು ಅಲ್ಲಿ ಲಿಂಗಾಯತ ಅಂತ ಬರೆಸಿಬಿಟ್ರೆ ಹೆಚ್ಚಿನ ಶಕ್ತಿ ಮತ್ತೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಅದು ನಾವು ಮಾಡ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ನಾವು ಮಾಡ್ತಕ್ಕಂಥದ್ದು ಆ ಧರ್ಮ ಕಾಲಮಿನಲ್ಲಿ ಲಿಂಗಾಯತ ಅಂತ ಬರೆಸಿದ್ರೆ ಮುಗಿತು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದಾರೆ ಅಂತಂದ್ರೆ, ಜನಗಣತಿ ಒಳಗೆ, ಹಿಂದಿನ ಜನಗಣತಿ ಒಳಗೆ ಬರೇ 16,000ನೋ 18 ಲಕ್ಷನೋ ಏನೋ ನಾವು ಆಗಿದ್ದೀವೆಲ್ಲ. ಈಗ 1 ಕೋಟಿ 20 ಲಕ್ಷ ಏನೋ ಇದ್ದಂಥ ಜನ ಈ ಲಿಂಗಾಯತರು ನಮ್ಮ ಜನಗಣತಿ ಒಳಗೆ, ಮೊನ್ನೆಯ ಜನಗಣತಿ ಒಳಗೆ 18-20 ಲಕ್ಷಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಅದಕ್ಕೆ ಅನೇಕ ಕಾರಣಗಳಿದ್ದಾವೆ, ಇಲ್ಲ ಅಂತ ಅನ್ನೋದಿಲ್ಲ. ಅದೆಲ್ಲವನ್ನ ಅವರು ಮುಂದೆ ಬೆಂಗಳೂರಿಗೆ ಹೋದ ಮೇಲೆ ಅದನ್ನು ಹೇಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ನಾಳೆ ಬಂದಾಗ ಆ ಕಾಲಮಿನಲ್ಲಿ ತಪ್ಪದೆ ಎಷ್ಟು ಜನ ಬಂದಿದ್ದೀರಿ ಎಲ್ಲರೂ ನಿಮ್ಮ ಮನೆಯಾಗೆ ಇರ್ತಕ್ಕಂಥವರಿಗೆ ಅದನ್ನು ಮಾರ್ಗದರ್ಶನವನ್ನು ಕೊಡ್ರಿ. ಅವರು ಬಂದಾಗ ತಪ್ಪದೆ ಕೂತ್ಕೊಂಡು ಸರಿಯಾಗಿ ನೋಡಿ ಅದನ್ನು ಬರಸ್ರಿ. ಯಾಕೆಂದ್ರೆ ಒಮ್ಮೊಮ್ಮೆ ಪೆನ್ಸಿಲ್ನಲ್ಲಿ ಬರ್ಕೊಂಡು ಹೋಗ್ತಾರೆ ಅವರು. ಹಾಗೆ ನಾವು ನೋಡಿವಿ ಇಂಥವೆಲ್ಲ ಅಷ್ಟು ಪೆನ್ಸಿಲ್ನಲ್ಲಿ ಬರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಅಳಿಸಿ ಮತ್ತೆ ಅದಕ್ಕೆ ಬೇರೆ ಬರೆಯತಕ್ಕಂಥ ವ್ಯವಸ್ಥೆ ಆಗ್ತದೆ. ಅದಕ್ಕೆ ನೀವು ಅಲ್ಲಿ ಸಹಿ ಮಾಡಿರ್ತೀರಿ, ಅವರು ಪೆನ್ಸಿಲ್ನಲ್ಲಿ ಬರ್ಕೊಂಡಿರ್ತಾರೆ, ಅದನ್ನು ಅಳಿಸುವಂಥ ವ್ಯವಸ್ಥೆ ಇರ್ತದೆ. ಅದಕ್ಕೆ ಪೆನ್ನಿನಲ್ಲೇ ಅವರು ಲಿಂಗಾಯತ ಅಂತ ಬರೆಸಿದ್ದನ್ನು ನೋಡಿ ನೀವು ಸಹಿ ಮಾಡ್ತಕ್ಕಂಥ ವ್ಯವಸ್ಥೆಗೆ ಬಂದರೆ ಈ ಧರ್ಮ ಮತ್ತೆ ಬೇಕಾದಷ್ಟು ಗೊತ್ತಕ್ಕಂಥ ಸರ್ಕಾರದಿಂದ ಏನೆಲ್ಲ ಸಿಗ್ತಕ್ಕಂಥ ವ್ಯವಸ್ಥೆಗಳು ಬರ್ತಾವೆ. ಈಗ ಹೆಂಗೆ ಅಲ್ಪಸಂಖ್ಯಾತರು ಅವ್ರು ಮಾಡಿಕೊಂಡಿದ್ದಾರೆ ಅಂತ ಅದನ್ನು ನಾವು ಮಾಡಿಕೊಳ್ಳುವಂಥ ತಾಕತ್ತು ಬೇಕಾದಷ್ಟಿದೆ. ಅದು ಮಾಡ್ಕೊಳ್ತಕ್ಕಂಥ ತಾಕತ್ತಿನಲ್ಲಿ ನಮಗೆಲ್ಲ ಒಂದು ತಾಕತ್ತದೆ. ಇಂಥ ಒಂದು ತಾಕತ್ತು ತಾವೆಲ್ಲ ಏನು ಬಂದಿದ್ದೀರಿ, ಮತ್ತೆ ನಿಮಗೆ ನೆನಪು ಮಾಡ್ತೇನೆ, ಮನೆಯಲ್ಲಿ ಹೋದಾಗ ಮರಿಬೇಡ್ರಿ. ನಾಳೆಗೆ ಆ ಡೇಟನ್ನು ಸರಿಯಾಗಿ ಇಟ್ಟುಕೊಂಡು ಎಲ್ಲ ನಿಮ್ಮ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳು ಎಲ್ಲರೂ ಕೂತ್ಕೊಂಡು ಚಿಂತನೆಯನ್ನು ಮಾಡಿ ನಾಳೆ ಬರುವ ಇದರಲ್ಲಿ ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಲಿಂಗಾಯತ ಅಂತ ಬರೆಸಿ ಅದನ್ನು ನೋಡಿ ಸಹಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನೀವು ಮಾಡಿದ್ರಿ ಅಂತಂತ ಹೇಳಿದರೆ ಈ ಅಭಿಯಾನಕ್ಕೆ ಬರುವುದಲ್ಲದೆ ಇಡೀ ಮತ್ತೆ ಧರ್ಮ ಉಳಿಯುವಂಥ ಒಂದು ವ್ಯವಸ್ಥೆ.